Thanks ಹೇಳ್ತೀನಿ. ಅಂದ್ರೆ ಡೈರೆಕ್ಟ್ರು ಹೇಗೆ ಅಂತ ನಾನು ಅವರೆಲ್ಲ ಡೈರೆಕ್ಟರ್ ಸರ್ ಎಲ್ಲ ಸಿನಿಮಾಗಳನ್ನ ಮುಂಚಿಂದ ಎಲ್ಲ ಸಿನಿಮಾಗಳ ಪ್ರಚಾರನ ನಾವೇ ಮಾಡ್ಕೊಂಡ್ ಬಂದಿದ್ದೀವಿ. ಅವ್ರಿಗೆ ಗಣೇಶ್ ಸರ್ ಈ ಸಿನಿಮಾ ಬಗ್ಗೆ ಎಷ್ಟು ಕಾನ್ಫಿಡೆನ್ಸ್ ಇತ್ತು ಅಂದ್ರೆ, ನಾವೊಂದು ಆರು ಏಳು ತಿಂಗಳ ಹಿಂದೆ ಯಾವುದೋ ಒಂದು ಬಿಸ್ನೆಸ್ ಮೀಟಿಂಗ್ ಅಂತ ನಾನೇ ನಮ್ಮ ಫ್ರೆಂಡ್ ಯಾರೋ ಕರ್ಕೊಂಡು ಹೋಗಿದ್ದೆ ಒಂದು ಜಾಗಕ್ಕೆ. ಸಾರು ಬಂದಿದ್ರು. ಸರಿ, ಅದು ಆಗಿಲ್ಲ, ಡೀಲ್ ಆಗಿಲ್ಲ. ಅದು ಅಷ್ಟು ಕಾನ್ಫಿಡೆನ್ಸ್, ಈ ಪಿಕ್ಚರ್ ಹಿಟ್ ಹಾಗೆ ಅಲ್ಲಿವರೆಗೂ ಏನು ಕಂಟೆಂಟು ಬಿಟ್ಟಿರ್ಲಿಲ್ಲ. ನಂಗೆ ಹೇಳಿದ್ರು ಒಂದಕ್ಕಿಂತ ಒಂದು songs ತುಂಬಾ ಚೆನ್ನಾಗಿದೆ, ಹಿಟ್ ಮಾಡೇ ಮಾಡ್ತೀವಿ, ಇದು ಬಿಡಲ್ಲ, ಇದು ನೋಡೇ ನೋಡಿ, ಬೇಗ ನೋಡಿ ಅಂತ ಅಂದ್ಬಿಟ್ಟು ಅವ್ರು ನಂಗೆ ಯಾವ್ದೋ ಒಂದು ನಂಬರ್ ಹೇಳಿದ್ರು, ಒಂದು ದೊಡ್ಡ ದೊಡ್ಡ ನಂಬರ್ ಹೇಳಿದ್ರು, ಕೋಟಿದು ಇಷ್ಟು ರೀಚ್ ಮಾಡೇ ಮಾಡ್ತೀವಿ ಅಂತ ಹೇಳಿ. ಎಸ್, ಅದನ್ನ ಮಾಡಿದ್ದಾರೆ. ಅವ್ರ ಕಾನ್ಫಿಡೆನ್ಸ್ಗೆ ತುಂಬಾ ತುಂಬಾ ಸಂತೋಷ ಆಗುತ್ತೆ. ಅವ್ರು ಹೆಂಗೆ ಅಂದ್ರೆ ಸರ್, ಬಹಳ ಈಸಿ ಅದು. ನಮ್ಗೇನು ಬೇರೆ ಹೇಳ್ಬಿಟ್ಟಿದ್ರೆ ಯಾವ್ದೋ ಒಂದು ಆಡ್ ಹೇಳ್ತಾರೆ, ಫ್ರಂಟ್ ಪೇಜ್ ಬೇಕು ಅಂತ ಬುಕ್ ಮಾಡಿ ಅಂತ ಹೇಳ್ತಾರೆ. ಸರ್ ಮೂರ್ ಲಕ್ಷ ಆಗತ್ತೆ, ಏನ್ ಮಾಡೋಕ್ಕಾಗಲ್ಲ, ಕೊಡ್ಬೇಕಾಗತ್ತೆ ಅಂತಾರೆ. ನಾವು ಯೋಚನೆ ಮಾಡಿ ಸರ್, ಯೋಚನೆ ಇಲ್ಲ ವೆಂಕಟೇಶ್, ಕೊಡ್ಬೇಕು ಕೊಡ್ಬೇಕು ಅಷ್ಟೇನೆ. ನಾವು ಒಂದೇ ಬಿಟ್ರೆ ಐದು ವಾರಕ್ಕೆ ಬುಕ್ ಮಾಡಿ ಅಂತಾರೆ. ಅದು ನಾವು ಕೇಳಬಾರ್ದು ಅದನ್ನ ಅವ್ರನ್ನ. ಹಾಗಾಗಿ ಅವ್ರ ಕಾನ್ಫಿಡೆನ್ಸ್ ಕ್ಲಿಕ್ ಆಗಿದೆ. ಬೇರೆ ಜನರಿಂದ ವಾಪಸ್ ಈ ಸಿನಿಮಾ ಮಾಡೋದ್ರಲ್ಲೂ ಹೇಳ್ತಿದ್ರು ಸರ್, ನಾನು ಅವಾಗೆಲ್ಲ ಶೂಟಿಂಗ್ ಬಂದಿದ್ದಲ್ಲ, ನಾನು ಕೆಂಗೇರಿಗೆಲ್ಲ ಬಂದಾಗ ಹೇಳ್ತಾ ಇದ್ರು, ತುಂಬಾ ಬೇರೆ ತರ ಸಿನಿಮಾ ಆಗುತ್ತೆ ಅಂತಂದ್ರು. ಸೊ ಸಿನಿಮಾ ಹಿಟ್ ಆಗಿದೆ, ಎಲ್ರಿಗೂ ಒಳ್ಳೇದಾಗ್ಲಿ. Thank you.
Thank you.